Hi friends, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನಾವೆಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಜೋಳ ಕುಯ್ಯೋಕೆ ಬಂದಿದ್ದೀವಿ. ನಾವು ಜೋಳ ಕುಯ್ಯೋದು, ಹಸುಗುಲ್ಲು ಇದೆಲ್ಲ ಮೇಯ್ನ್ ಇಂಪಾರ್ಟೆಂಟ್ ನಮಗೆ. ನಾವು ತಿಂದಿಲ್ಲ ಅಂದರೂ ಅವ್ರಿಗೆ, ಅವ್ರನ್ನ ಸಾಕಬೇಕು. ನಮ್ಮ ಮನೆಯವ್ರ ಮೇಲೆ ಹುಲ್ಲು ನೋಡ್ಕೊಂಬರ್ತೀನಿ ಅಂತ ಹೋಗಿದ್ರು. ಇವು ಸಣ್ಣದ್ರಲ್ಲೇ ಮುರಿಬೇಕು ನೋಡಿ, ಈ ಸೈಜಲ್ಲಿ. ಆದರೆ ಅವ್ರು ಬೇಡ ಅಂದವ್ರೆ, ಸಾಕು ಅಂದವ್ರೆ. ಒಂದು 5 ಸಲ ಬಿಡಿಸಿದ್ದೀವಿ, ಆಮೇಲೆ ಸಾಕು ಅಂದ್ಬಿಟ್ರು. ನೋಡಿ, ನೋಡ್ಕೊಂಬತ್ತವ್ರ ಮೇಲೆ ಕುಯ್ದವ್ರಾ? ಹಾಂ, ಮತ್ತು ಅವ್ರೇನು ಬುದ್ಧಿವಂತರಲ್ವಾ? ಅಲ್ಲಿ ಮೇಲ್ಗಡೆ ಒಂದೆರಡು ತುಂಡ ಜೋಳ ತಗೊಂಡವ್ರೆ. ಅವರು ಹುಲ್ಲು ಕುಯ್ಯಲ್ಲ ಕಣೆ, ಜೋಳ ಮಾತ್ರ ಕುಯ್ಕೊಂಡು ಹೋದಾರಂತೆ, ನೋಡ್ಕೊಂಬತ್ತೀನಿ ಅಂತ ಹೋಗಿದ್ರು. ಅಯ್ಯೋ, ಇಲ್ಲೇನು ಇಷ್ಟೊಂದು ಹುಲ್ಲು ಕುಯ್ದಾಕವ್ರೆ? ಓ ಮೈ ಗಾಡ್, ನಾವು ಬರೋದಕ್ಕಿಂತ ಮುಂಚೆನೇ ಇಷ್ಟೊಂದು ಹುಲ್ಲು ಕುಯ್ದಾಕವ್ರಲ್ಲ ಫ್ರೆಂಡ್ಸ್ ಇವರು. ಇಲ್ಲಿ ನೋಡಿ, ಇಲ್ಲೊಂದು ಗುಡ್ಡೆ, ಅಲ್ಲೊಂದು ಗುಡ್ಡೆ, ಅಲ್ಲೊಂದು ಗುಡ್ಡೆ. ಹಾಂ, ನಾವೇ ಫಾಸ್ಟು ಅಂತೀವಿ, ನಮಗೇನೆ ಫಾಸ್ಟ್ ಅವರಲ್ಲಪ್ಪ ಇವರು. ನಮ್ಮ ಮನೆಯವರು ಹುಲ್ಲು ಬಿಟ್ಬಿಟ್ಟವ್ರೆ ಅಂತ ಆಸೆಗೆ ಬುಡ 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 ಅಂತ ಹೋಗಿದ್ರು ನೋಡ್ಕೊಂಬರೋಕ್ಕೆ. ಇವಾಗ ಗೊತ್ತಾಗಿರ್ತದೆ ನಮ್ಮ ಮನೆಯವ್ರಿಗೆ. ಜಾಸ್ತಿ ಮೇವಿರೋರು ಬಿಟ್ಬಿಡ್ತಾರೆ, ಜೋಳ ಜೋಳ ಕುಯ್ಕೊಂಡು ಹೋಗ್ತಾರೆ. ನಮ್ಮಂಥವ್ರು ಏನು ಮಾಡೋಕ್ಕಾಗ್ತದೆ? ಜೋಳನ ಕುಯ್ಬೇಕು, ಹುಲ್ಲು ಕುಯ್ಬೇಕು. ನಾವಂತೂ ಹುಲ್ಲಲ್ಲ, ಏನೊಂದು ಕಡ್ಡಿ ಅಂಥದ್ದು ಬಿದ್ದಿದ್ರು ಬಿಡಲ್ಲ, ಎತ್ಕೊಂಡು ಹೋಗ್ತಾ ಇರೋದೆ ಹಸುಗಳ್ಗೆ ಹಾಕೋಕ್ಕೆ. ಇದು ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲಿಂದ ಬಿಡಿಸ್ಬಿಟ್ಟು ತಿಂದು ತೋರಿಸ್ತೀನಿ. ಕಬಾಬ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಒಂಚೂರು ದಪ್ಪ ಆದರೂ ಅವ್ರು ತಗೊಳಲ್ಲ. ಇಲ್ಲಿ ಮೇಲೆ ಒಂದು ಸ್ವಲ್ಪ ಗುಳೆ ಗುಳೆ ಥರ ಬರ್ತವೆ ಇದರಲ್ಲಿ, ಅವರು ತಗೊಳಲ್ಲ, ಬೇಡ ಅಂದ್ಬಿಡ್ತಾರೆ. ನಾವು ನೋಡಿ ಈ ಮಡಿ ಕುಯ್ಬೇಕು, ನಮ್ಗೆ 2 ಮಡಿ. ಆದರೆ ಜೋಳ ನಮ್ಮ ಹೊಲ್ದಲ್ಲಿ ಹಾಕ್ದಂಗೆ ಇಲ್ಲಿ ಚೆನ್ನಾಗಿ ಬರಲಿಲ್ಲ. ನನ್ನಂಗೆ ಕುಳ್ಳಗೆ ಬೆಳ್ಕೊಂಡವೆ, ನಮ್ಮ ಮನೆ ಥರ ಹೈಟಿಗೆ ಬೆಳ್ದಿಲ್ಲ. ನನ್ನ ಮಗ ನಮಗಿನ್ನ ಮೊದಲೇ ಬಂದ್ಬಿಟ್ಟು ಕುಯ್ತಾವನೆ, ಎಲ್ಲರೂ ಹೊಗಳ್ತಾರೆ, ನಿನ್ನ ಮಗ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ. ನೋಡಿ ಸ್ಮೈಲ್ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೂ ಅಡ್ಡದ. ಯಶೋ, ಎಷ್ಟು ಕುಯ್ದಿದ್ಯೋ? ಏ, ಅಲ್ಲಿ ಹುಲ್ ಕುಯ್ದಿದ್ದು ನೋಡಿದ್ಯಾ ಯಶು? ಇಷ್ಟಿಷ್ಟು ಅಪ್ಪದವು 3 ಗುಡ್ಡೆ ಕುಯ್ದವ್ರೆ. ಇನ್ನು ಅಲ್ಲೇ ಬಿಟ್ಟು ಹೋಗೋರೆ, ತಿರ್ಗಾ ಬರ್ತಾರೆ ಅನ್ಸುತ್ತೆ.
ಯಾವಾಗ? ಅದು ಶಿವರಾಜಣ್ಣವ್ರದಾ? ಅಲ್ಲೇ ಕುಯ್ದ್ಬಿಟ್ಟು ಹೋಗ್ಬಿಟ್ಟವಳು ಇಷ್ಟು ಬೇಗ. ತಿಂದು ತೋರಿಸ್ತೀನಿ. ಚೆನ್ನಾಗೈತಾ? ಕೈ ಮಣ್ಣು ಮಾಡ್ಬಿಟ್ಟ, ಮಣ್ಣು ಮಾಡ್ಬಿಟ್ಟ ಕಣಪ್ಪ.
ಏನಾಗಲ್ಲ, ತಿನ್ನು.
ಮಣ್ಣಾಗಿರೋದು ಮುರ್ದಾಕು.
ಏನಾಗಲ್ಲ ತಿನ್ನೆ.
ಹ್ಞೂ, ಮಣ್ಣಾಗಿ ನೋಡಿ, ಈ ಥರ ಇರಬೇಕು. ಈ ಥರ ಇದ್ದರೆ ತಗೊಂಡೋಗೋದು ಅವರು. ಸ್ವಲ್ಪ ದಪ್ಪ ಆದರೂ ತಗೊಂಡೋಗಲ್ಲ. ಹ್ಞೂ, ನಿಜ ಬಿಡು, ನಿಜ ಚೆನ್ನಾಗೈತೆ ಫ್ರೆಂಡ್ಸ್. ಕುಯ್ಯಪ್ಪ ಬೇಗ. ಹಲೋ, ಬೇಡ ಕುಯ್ಬೇಡ. ಅಲ್ಲೋಡವನು ನೋಡಿ ಫ್ರೆಂಡ್ಸ್, ಆಲೇ ಹೊರ್ಟೋತವನು. ಯಶವಂತ ಸೋಂಬೇರಿ. ಗಾಡಿ ಓಡ್ಸೋದ್ರಲ್ಲಿ ಮಾತ್ರ ಫಸ್ಟು. ಇವಾಗ ಇದನ್ನು ಕುಯ್ದು ದಬ್ಬಾಕ್ಬೇಕು ನಾವು. ನಾವು ಹುಲ್ಲು ಬಿಡಲ್ಲ ಫ್ರೆಂಡ್ಸ್, ನಾವು ಹುಲ್ಲು ಎಲ್ಲ ಒಂದೇ ಒಂದು ಕಡ್ಡಿ ಇದ್ರು ಬಿಡಲ್ಲ, ಎಲ್ಲ ಕುಯ್ಕೊಂತೀವಿ. ಏನಾ ಕಾಲು ಕೊಡ್ಕೊಂಡ ಏನೋ ಮಾಡ್ಕೊಂಡ ಕಣಪ್ಪ ಅವನು. ಏನು ಮಾಡ್ಕೊಂಡ? ಗಾಯ ಕಿತ್ಕೊಂತ?
ಅದಕ್ಕೆ ಹೇಳ್ದಾರ ಮಾತು ಕೇಳು ಅನ್ನೋದು.
ಹ್ಞೂ, ಕೇಳಲ್ಲ ಎಲ್ದವ್ರ ಮಾತು. ನಾ ಬಾಯಿ ಕಡೆ ಅಟ್ಕೆ ಸೊಪ್ಪಿದ್ರೆ ಒಂಚೂರು ಹೊಸ್ಕಾಕ್ತೀನಿ ಬಾರೋ. ವಾಡ್ ನನ್ನ ಮಗ ಕಣಪ್ಪ. ಅವ್ರ ಮಾಸ್ಟ್ರ್ ಮನೆ ಎಲ್ಲೋ ಕರ್ಕೊಂಡೋಗಿದ್ರು ಫ್ರೆಂಡ್ಸ್. ಯಾರೋ ಸ್ಕೂಟಿ ಕಲಿಯೋರು ನನ್ನಂಥವ್ರು <laughs> ಎಲ್ಬೋರ್ಡ್ ಬಂದಿದ್ರಂತೆ. ನಿಲ್ಸಿರೋ ಗಾಡಿನ ಬಂದಿದ್ದಲ್ಲೇ ಗುದ್ಕೊಂಡು ಹೋಗ್ಬಿಟ್ಟೈತೆ ಅಮ್ಮ. ನನ್ನ ಮಗನಿಗೂ ಏಟಾಗೈತೆ, ಅವ್ರ ಮಾಸ್ಟ್ರಿಗೂ ಏಟಾಗೈತೆ. ತೋರ್ಸು ಬಾಯ್ಲಿ. ಯವ್ವ ಹೆಂಗೆ ಮಾಡ್ಕೊಂಡ ನೋಡಿ, ಫುಲ್ಲು ಕಿತ್ತಾಕೊಂಬಿಟ್ಟಾನೆ. ಬರ ಇಲ್ಲಿ. ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ನೀರು ಬೇರೆ ಇಲ್ಲ, ಬಂದು ತಿಂದ್ಬಿಟ್ಟು ಹಂಗೆ ಇರೋದ.
ಮಣ್ಗೈ ಫ್ರೆಂಡ್ಸ್, ಹುಲ್ ಕುಯ್ದಿರೋ ಕೈ. ಮಣ್ಣು ತಿಂದರೆ ಕ್ಯಾಲ್ಸಿಯಂ ಸಿಗುತ್ತಂತೆ, ನಿಜನೋ ಸುಳ್ಳೋ ಗೊತ್ತಿಲ್ಲ. ಅದು ಹಸುಗಳಿಗೆ, ನಮಗಲ್ಲ. ಅದಕ್ಕೆ ನನಗೂ ಕ್ಯಾಲ್ಸಿಯಂ ಬರುತ್ತೇನೋ ಅಂದ್ಬಿಟ್ಟು ಮಣ್ಗೈಲೇ ತಿಂತಾಯಿದ್ದೀನಿ. ನಾವು ಮಣ್ಣು ತಿಂದರೆ ಸೀದಾ ರೈಟು.
ಬಿಸಿಲು ಒಣಗೋತದ ಕಣವ.
ಹ್ಞೂ.
ಇದು ಕುಯ್ದು ಕುಯ್ದು ಗಾಡಿಗೆ ಹಾಕ್ಬಿಟ್ಟವ. ಆ ಟಾರ್ಪಲಾರ ಮೇಲೆ ಹಾಕಿರೆ ಇರುತ್ತೆ ನೋಡು, ಒಣಗೋತದ ಬಿಸಿಲು.
ಹ್ಞೂ.
ಎಂತ ಚೆನ್ನಾಗೈತೆ ಹುಲ್ಲು.
ಹೌದು, ಬಿಸಿಲಲ್ಲಿ ಹುಲ್ಲು ಒಣಗೋತದೆ, ಗಾಡಿಗೆ ಹಾಕಲ್ರಿ ಅಂತ ಹೇಳ್ತಾವ್ರೆ. ಜಾಸ್ತಿ ಬಿಸಿಲು ಫ್ರೆಂಡ್ಸ್ ಇವತ್ತು, ಮಖ ಎಲ್ಲ ಉರಿತಾ ಇದೆ. ನಮ್ಮ ಮನೆಯವ್ರು ಬಂದರು ನೋಡಿ ನೋಡಿ, ನೀರು ತಗೊಂಬತ್ತವ್ರೆ. ಪರವಾಗಿಲ್ಲ,
ಹೇಳಿ ನೀರು.
ಒಳ್ಳೆ ಗಂಡನ ಲಕ್ಷಣ ಕಣಪ್ಪ ಇವೆಲ್ಲ.
ಹಾಂ ಹಾಂ, ನಂಗೆ ಹೊಟ್ಟೆ ಹಸಿತಾ ಇದೆ.
ಹ್ಞೂ ನೋಡಿ ಫ್ರೆಂಡ್ಸ್ ಎಂಥ ಡೈಲಾಗ್
ಈಗ ಮನೆಗೆ ಹೋಗಿ ತಿನ್ನೋದು ಯಾರು ಅಂತ ಕೊಡಿಲಿ ನೀರು.
ನೋಡಿ ಅವ್ರಿಗೆ. ತಗೋ ಯಶೋ, ನೀನು ತಿಂದ್ಬಿಟ್ಟು ಇದು ಆಟಕ್ಕೆ ಹಾಕ್ಬಾ, ಹುಲ್ಲು ಒಣಗೋಯ್ತು. ಯಪ್ಪ ಇರೋಕ್ಕಾಯ್ತಲ್ಲ, ಒಂದು ಟವಲು ತರಲಿಲ್ಲ ನಾನು.
ತಗೊಳ್ಳ ಇಲ್ವಾ?
ಅವ್ವಾ, ನಿನಗೆ ಮೊದಲೇ ಕೂದಲಿಲ್ಲ, ನಾನು ಕೂದಲನ ಅವೇ ಇರೋ ಉದ್ರೋತವ ನೀನು ಕೂದಲು.
ಏಯ್, ಒಂದ್ ಎರಡು ಜೋಳ ಹಾಕೋ ಬಾರ ಇಲ್ಲಿ. ಇವಾ.
ಚಾನ್ಸೇ ಇಲ್ಲ ಅವ್ನು ಕುಯ್ಯೋಕ್ಕೆ. ಆವಾಗಲಿಂದ ಹೇಳ್ತಾ ಇದ್ದೀನಿ ಬಿಸಿಲು ಬಿಸಿಲು, ನನಗೆ ಎಷ್ಟೊಂದು ಬಿಸಿಲು ಹೊಡಿತದೆ, ಅವನ ಪಾಪ ಇನ್ನು ಹೆಂಗೆ ಮಾಡ್ಕೊಂಡಾರೆ. ಜಾಸ್ತಿ ಬಿಸಿಲು ಐತು. ಹುಲ್ಲು ತುಂಬಿಡ್ಲಿ ಸುಮ್ಮನೆ ನೋಡು, ಎಲ್ಲ ಒಣಗಿ ಹೋಯ್ತು. ನಾನು ಹುಲ್ ಕುಯ್ತಾ ಇರ್ತೀನಿ, ನೀನು ಜೋಳ ಹಾಕ್ಕೊಡು, ಅವ್ನು ತುಂಬ್ತಾನೆ, ಹೋಗೋಣ. ಸಾಕು ಮಧ್ಯಾಹ್ನಕ್ಕೆ ಇಷ್ಟು ಹುಲ್ಲು, ಸಾಯಂಕಾಲಕ್ಕೆ ಜೋಳನ ಒಂದು ಅರ್ಧ ಕುಯ್ಕೊ.
ಶಿವರಾಜನ ಹುಲ್ಲು ಒಣಗೋತದಪ್ಪೋ, ಆಟ ಹಾಕೊಡ್ರಿ ಅಂತ ಹೇಳೋಯ್ತು. ಶಿವರಾಜನ ಹುಲ್ಲು ನೋಡ್ಬಿಟ್ರೆ ಅದೇನು ಆಸೆನೋ, ಸಖತ್ ಇಷ್ಟಪಡ್ತದೆ ಹುಲ್ಲನ್ನ. ಜೋಳಕ್ಕಿಂತ ಜಾಸ್ತಿ ಹುಲ್ಲನ್ನ ಇಷ್ಟಪಡ್ತದೆ. ನಂಗೆ ಸಾಕಾಯ್ತು ಕಣಪ್ಪ, ತಿನ್ನು ತಗೋ.
ಏ ತಿನ್ನು, ನಂಗೂ ಸಾಕು.
ಹೋಗು, ಎಷ್ಟು ತಿಂತಾರೆ.
ನೀರು ಕುಡಿ. ಒಂದು ಅರ್ಧ ಬರುತ್ತೆ.
ಅಯ್ಯೋ, ಇದು ನೋಡಿ ನಿಂದು ಮಕ್ಕಳು. ಬೋರ್ ನೀರು, ಫಿಲ್ಟರ್ ನೀರು?
ನೀರು.
ಅವ್ರು ಇವತ್ತು ಹಬ್ಬ ಮಾಡ್ತಾವ್ರಾ?
ಹ್ಞೂ. 10 ರೂಪಾಯಿ ಒಂದು ನಿಂಬೆಹಣ್ಣು ಹೇಳ್ತಾರೆ ಇವತ್ತು.
ಹೌದಾ?
ಹ್ಞೂ.
ನಾವು 2 ರೂಪಾಯಿಗೆ ಒಂದು ನಿಂಬೆಹಣ್ಣು ಅಲ್ವಾ ತಂದಿದ್ದು?
ಹ್ಞೂ.
ಹೇಳಲ್ವಾ, ಅವ್ರಿಗೂ ಒಂದು ಚಾನ್ಸು ಕಣೆ ಅದು. ಅಲ್ಲಿ ಇಟ್ಕೊಂಡಿರೋದನ್ನ ಮಾತಾಡ್ಸಕತ್ತದ. ಎರಡು ತಿನ್ಕೊಂಬಿಟ್ಟ.
ಹ್ಞೂ.
ಶಿವ ಅವ್ರಿಗೆ ನಾನು ಒಂದು ತಿನ್ನಕತ್ತಲ್ವಲ್ಲಪ್ಪ. ಬೇಗ ಕುಯ್ಬೋದು ಅಲ್ವಾ, ಜಾಸ್ತಿ ಒದಗುತ್ತೆ.
ಆಯ್ತಾ? ಅಮ್ಮ ಹೆಂಗ್ ಕುತ್ಕೊಂತದಪ್ಪ ಅದ್ರ ಮೇಲೆ?
ಹಾಂ, ನಾನು ಇದ್ರ ಮೇಲೆ ಕುತ್ಕೊಬೇಕಾ?
ಇಲ್ಲ ಮತ್ತೆ.
ನೋಡಿ ಫ್ರೆಂಡ್ಸ್, ಅವ್ರಿಗಿನ್ನೇನು ಕಮ್ಮಿ ಇಲ್ಲ, ನಾವು ಎಷ್ಟೊಂದು ಕುಯ್ದಿದ್ದೀವಿ. ಒಂದು ಆಟ ಕುಯ್ದಿದ್ದೀವಿ, ಅವ್ರು ಬರೀ 3 ಗುಡ್ಡೆ ಕುಯ್ದಿದ್ರು. ನಾವು ಆಟೋದಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾ? ಗಾಡಿ ಹೀರ ಹೀರ ಅಲ್ಲಿಂದ ಬಂದಿದ್ದಲ್ಲ ಫ್ರೆಂಡ್ಸ್, ಇವಾಗ ಇಲ್ಲಿ ಹೋಗೋದು ಇರೋದು. ನೋಡಿ ಜಾಗ ಹೆಂಗಿದೆ ಅಂತ. ಅಯ್ಯೋ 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 ಅಯ್ಯೋ, ಆಡೋದೇ ನೋಡಿ ನಮ್ಮ ಗಾಡಿ. ಏ ತೊಳ್ಬೇಕೇನೋ ಬಾರೋ.
ನುಗ್ಗಿಸ್ಕೊಂಡು ಹೋಗ್ಬಿಡ್ತಾರೆ. ನೀರು ಬಿಟ್ಟು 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 ನಮಗೆ ಗಾಡಿ ಹೋಗ್ದಂಗೆ ಮಾಡ್ಬಿಟ್ಟವ್ರೆ. ನೋಡಿ ಫ್ರೆಂಡ್ಸ್, ಹೆಂಗೆ ಹೋಗ್ಬೇಕು ನೋಡಿ. ಅವ್ರು ಚೆನ್ನಾಗಿ ಮನೆ ಸೇರ್ಕೊಂತಾರಲ್ಲ, ನಾವೆಷ್ಟು ಕಷ್ಟ ಬಿದ್ದರೆ ಏನು ಅವ್ರಿಗೇನು. ನಾವು ಡೈಲಿ ಇಲ್ಲಿ ಜೋಳ ಹೊಡಿಬೇಕು ದನಗಳಿಗೆ. ರೋಡೆಲ್ಲ ನೀರು ಬಿಟ್ಟು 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 ಬಿಟ್ಟು. ಅಯ್ಯವ್ವ ನಂಗೆ ನೋಡಿ, ನಮ್ಮ ಶೆಡ್ಡಲ್ಲಿ ಕಾಣಿಸ್ತೈತಿ.